ತಾಳಿಕೋಟೆ ಪಟ್ಟಣದಲ್ಲಿ ಅತಿಕ್ರಮಣ ತೆರವು ಕಾರ್ಯಾಚರಣೆಯಲ್ಲಿ ಪುರಸಭೆಯವರು ನಮ್ಮ ಗೂಡಂಗಡಿಗಳನ್ನು ತೆರವುಗೊಳಿಸಿರುವುದರ ವಿರುದ್ಧ ನ್ಯಾಯ ಪಡೆದುಕೊಳ್ಳಲು ನಮ್ಮ ಹೋರಾಟ ನಡೆಯುತ್ತಿದೆ ವಿನಾ ಯಾವುದೇ ವ್ಯಕ್ತಿ ಅಥವಾ ಸಮಾಜದ ವಿರುದ್ಧ ಅಲ್ಲ ಎಂದು ಮಹಾಶಿವಶರಣ ಹರಳಯ್ಯ ಸಮಾಜದ ಮುಖಂಡ ರಾಘವೇಂದ್ರ ಬಿಜಾಪುರ್ ಹೇಳಿದರು. ಪಟ್ಟಣದ ಬಸ್ ನಿಲ್ದಾಣ ಮುಂಭಾಗದಲ್ಲಿ ಧರಣಿ ಸತ್ಯಾಗ್ರಹ ನಡೆಸುತ್ತಿರುವ ಸ್ಥಳದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಅವರು, ನಾವು ನಮ್ಮ ಹಕ್ಕಿಗಾಗಿ ಕಳೆದ 12 ದಿನಗಳಿಂದ ಅಹೋರಾತ್ರಿ ಧರಣಿ ನಡೆಸುತ್ತಿದ್ದೇವೆ. ವಾಹನ ಓಡಾಟ ಹಾಗೂ ಸಾರ್ವಜನಿಕರಿಗೆ ತೊಂದರೆಯಾಗಬಾರದು ಎಂದು ಮೊದಲಿದ್ದ ಸ್ಥಳ ಬಿಟ್ಟು ಕುಳಿತುಕೊಂಡಿದ್ದೇವೆ. ಪಟ್ಟಣದ ಎಲ್ಲ ಸಮಾಜದವರೊಂದಿಗೆ ನಾವು ಅನ್ಯೋನ್ಯವಾಗಿದ್ದೇವೆ. ಯಾರೊಂದಿಗೂ ನಮ್ಮ ದ್ವೇಷ ಇಲ್ಲ. ನಮ್ಮ ಈ ಧರಣಿಗೆ ಪಟ್ಟಣದ ಹಲವಾರು ಸಮಾಜದವರು ಪ್ರತ್ಯಕ್ಷ ಅಪ್ರತ್ಯಕ್ಷವಾಗಿ ಬೆಂಬಲಿಸಿ ಸಹಕಾರ ನೀಡಿದ್ದಾರೆ. ಅವರಿಗೆ ನಾವು ಋಣಿಯಾಗಿದ್ದೇವೆ. ನಮ್ಮ ಬದುಕು ಬೀದಿಗೆ ಬಂದಿದೆ. ದಯವಿಟ್ಟು ನಮ್ಮ ಸಮಸ್ಯೆಯನ್ನು ಅರಿತು ಪರಿಹಾರ ಕೊಡಿಸುವಲ್ಲಿ ಎಲ್ಲರೂ ಸಹಕರಿಸಬೇಕು. ಪಟ್ಟಣದ ನವೀಕರಣದ ಕಾಳಜಿ ನಮಗೂ ಇದೆ, ಆದರೆ ಇದು ನಮ್ಮ ಬದುಕಿನ ಪ್ರಶ್ನೆಯಾಗಿದೆ. ನಮ್ಮ ಬೇಡಿಕೆಗಳು ಮುನ್ನೆಡೆಸುವವರೆಗೂ ಈ ನಮ್ಮ ಹೋರಾಟ ಶಾಂತಿಯುತವಾಗಿ ಮುಂದುವರಿಯಲಿದೆ ಎಂದರು. Devu Kochbal, C9 Kannada, Talikote.
ಈ ಮೂಲಕ ನನ್ನ ಎಲ್ಲ ತಾಳಿಕೋಟೆಯ ಸಮಾಜದ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಹಾಗೂ ಸರ್ವ ಸದಸ್ಯರಿಗೆ ಈ ಮೂಲಕ ತಮ್ಮಲ್ಲಿ ತಿಳಿಪಡಿಸುವುದೇನೆಂದರೆ, ಈಗಾಗಲೇ ತಾಳಿಕೋಟೆಯಲ್ಲಿ ನಡೆದಿರುವಂತಹ ಎಲ್ಲ ಪ್ರಚಲಿತ ಸುದ್ದಿಗಳನ್ನು ತಮ್ಮ ಗಮನಕ್ಕೆ ಇರುವುದೆಂದು ನಾನು ಭಾವಿಸುತ್ತೇನೆ. ಈ ಮೂಲಕ ತಮಗೆಲ್ಲರಿಗೂ ನಮಸ್ಕರಿಸುತ್ತಾ ತಿಳಿಪಡಿಸುವುದೇನೆಂದ್ರೆ, ಶ್ರೀ ಶಿವಶರಣ ಸಮಗಾರ ಹರಳಯ್ಯ ಸಮಾಜ ತಾಳಿಕೋಟೆ ತನ್ನ ಕುಲಕಸಬವನ್ನ ನಂಬಿಕೊಂಡು ಸುಮಾರು 6 ದಶಕಗಳ ಕಾಲದಿಂದ ತಮ್ಮ ಜೀವನವನ್ನ ಕಟ್ಟಿಕೊಂಡು ಬದುಕುತ್ತಿದ್ದಾರೆ. ಇತ್ತೀಚೆಗೆ ಪುರಸಭೆ ಇಲಾಖೆ ಒಂದು ದಿನಾಂಕ 9/11/2024ರಂದು ಒಂದು ಪತ್ರಿಕಾ ಪ್ರಕಟಣೆ ಹೊರಡಿಸುತ್ತೆ. ತಾಳಿಕೋಟೆ ನಗರದಲ್ಲಿರುವಂತಹ ಫುಟ್ಪಾತ್ ಚರಂಡಿ ಮೇಲೆ ಹೊಂದಿಕೊಂಡಿರುವಂತಹ ಅತಿಕ್ರಮಣ ಗೂಡಂಗಡಿಗಳು, ಕಟ್ಟಡಗಳನ್ನ ತೆರವುಗೊಳಿಸುತ್ತೇವೆ ಅಂತ ಹೇಳಿ ಒಂದು ಪತ್ರಿಕಾ ಪ್ರಕಟಣೆ ಮತ್ತು ಮೈಕ್ ಅನೌನ್ಸ್ ಮುಖಾಂತರ ಎಲ್ಲರಿಗೂ ಒಂದು ಸೂಚನೆಯನ್ನ ಕೊಡ್ತಾರೆ. ಅದಾದ್ಮೇಲೆ ನಾವು ಮುಂಜಾಗೃತ ಸಲುವಾಗಿ ಇದು ನಮ್ಮ ಅಂಗಡಿನೂ ತೆರವುಗೊಳಿಸಬಹುದು ಅವರು ಅಂತೇಳಿ ವಿಚಾರವನ್ನ ಇಟ್ಕೊಂಡು ತಾಳಿಕೋಟೆ ಪುರಸಭೆ ಮುಖ್ಯಾಧಿಕಾರಿಯವರಿಗೆ, ತಹಶೀಲ್ದಾರ್ ಅವರಿಗೆ, ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ನಾವೊಂದು ಮನವಿಯನ್ನ ಸಲ್ಲಿಸ್ತೇವೆ. ಆ ಮನವಿಯಲ್ಲಿ ಈ ರೀತಿ ವಿವರಣೆಯನ್ನ ಬರೆದಿರ್ತೇವೆ. ಮಾನ್ಯರೇ, ನಾವು ಗಟರ್ ಮೇಲೆ ಇಲ್ಲ, ನಾವು ಫುಟ್ಪಾತನ್ನ ಅತಿಕ್ರಮಣ ಮಾಡ್ಕೊಂಡಿಲ್ಲ, ಅನಧಿಕೃತವಾಗಿ ನಮ್ಮ ಕಟ್ಟಡಗಳಿಲ್ಲ, ಅಧಿಕೃತವಾಗಿ ನಾವು ನಮ್ಮ ಕುಲ ಕಸಬನ್ನ ಮಾಡಿಕೊಂಡು ಬರ್ತಿದ್ದೇವೆ. ಈ ಅಧಿಕೃತ ಅನ್ನೋದಕ್ಕೆ ನಮ್ಮ ಹತ್ರ ದಾಖಲಾತಿಗಳಿದಾವೆ. ದಯವಿಟ್ಟು ಮಾನ್ಯರೇ ಇದನ್ನು ಪರಿಗಣಿಸಿ ನಮಗೆ ಬದುಕಲು ಒಂದು ಅವಕಾಶ ಮಾಡಿಕೊಡಿ, ಒಂದು ಶಾಶ್ವತ ಪರಿಹಾರವನ್ನ ಕೊಡಿ ಅಂತ ಹೇಳಿ ಮಾನ್ಯರಲ್ಲಿ ನಾವೆಲ್ಲರಲ್ಲಿ ವಿನಂತಿಯನ್ನ ಮಾಡ್ಕೋತೇವೆ. ಮಾಡ್ಕೊಂಡಾದ್ಮೇಲೆ ಅವರು ಹೇಳಿದಂತೆ 12ನೇ ತಾರೀಕಿಗೆ ತೆರವು ಕಾರ್ಯಾಚರಣೆಯನ್ನ ಪ್ರಾರಂಭಿಸ್ತಾರ. 13ನೇ ತಾರೀಕು ಅವರು ನಮ್ಮ ಹತ್ರ ಬೆಳಗ್ಗೆ 9:30 ಆಸ್ಪಾಸಿಗೆ ನಮ್ಮ ಹತ್ರ ಬರ್ತಾರೆ. ಆಸ್ಪಾಸಿಗೆ ಅವ್ರು ನಮ್ಮ ಹತ್ರ ಬಂದಾಗ ನಾವು ಮುಖ್ಯಾಧಿಕಾರಿಯವರ ಜೊತೆಗೆ ಅವ್ರ ಹತ್ರ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತೇವೆ, ಮಾನ್ಯರೇ ಸಾಹೇಬ್ರೆ, ನಾವು ದಯವಿಟ್ಟು ನೀವು ನಮ್ಮ ಹತ್ರ ಇರುವಂತ ದಾಖಲಾತಿಗಳನ್ನ ಪರಿಶೀಲಿಸಿ ದಯವಿಟ್ಟು ಇದನ್ನ ತೆರವುಗೊಳಿಸ್ಬೇಡ್ರಿ. ಇದು ಒಂದೇ ಸಮುದಾಯದ ಕುಲಕಸಬನ್ನ ನಂಬ್ಕೊಂಡ್ ಮಾಡ್ತಿದಾರ. ಇತ್ತೀಚೆಗೆ ದಿನಗಳಲ್ಲಿ ಏನಾಗೈತಿ, ನಮ್ಮ ಕಾಕಾ ಚಿಕ್ಕಪ್ಪದವ್ರು ಕುಲಕಸಬನ್ನು ಮಾಡಾಕತ್ತಿದ್ರ ಇವತ್ತಿನ ಜನರೇಷನ್ ಯುವಕರು ಏನ್ ಮಾಡಾಕತ್ತಾರ ಅಂತಂದ್ರ ಒಂದಿಷ್ಟು ಇವತ್ತಿನ ಕಾಲಕ್ಕೆ ನಡೆಯುವಂತ ಒಂದಿಷ್ಟು ಉದ್ಯೋಗಗಳನ್ನ ಆರಿಸಿಕೊಂಡು ಮೊಬೈಲ್ ಅಂಗಡಿಗಳನ್ನ ಇತರೆ ವ್ಯಾಪಾರ ವಹಿವಾಟುಗಳನ್ನ ಮಾಡಿಕೊಂಡು ಈ ಎಲ್ಲ ದಲಿತ ಸಮುದಾಯಕ್ಕೆ ಸಂಬಂಧಪಟ್ಟಂತ ಸಮಗಾರ ಕುಟುಂಬಗಳು ಬದುಕನ್ನ ಕಟ್ಟಿಕೊಳ್ಳಲಿಕ್ಕೆ ಹೊರಟಿದ್ದಾರೆ. ಈ ಸಂದರ್ಭದಲ್ಲಿ ಮುಖ್ಯಾಧಿಕಾರಿಗಳು ಯಾವುದಕ್ಕೂ ಸ್ಪಂದಿಸದ ಕಾರಣ ನಾವು ಅವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇವೆ, ನೀವು ಎಷ್ಟೊತ್ತಿದ್ರು ಅವರು ತೆಗೆದೇ ತೆಗಿತೇವಿ ಇದನ್ನಂತ ಹೇಳಿ ನಿರ್ಧಾರ ಮಾಡಿದಾಗ ನಾವು ಅವ್ರ ಹತ್ರ ವಿನಂತಿಯನ್ನ ಮಾಡ್ಕೊಂಡು ನಮಗೆ ಸಾಯಂಕಾಲದವರೆಗೂ 13ನೇ ತಾರೀಕು ಸಾಯಂಕಾಲದವರೆಗೂ ಅವಕಾಶವನ್ನ ಮಾಡಿಕೊಡ್ರಿ, ನಮ್ಮ ಅಂಗಡಿಗಳನ್ನ ನಾವೇ ಸುರಕ್ಷಿತವಾಗಿ ತೆಗೆದುಕೊಂಡು ಹೋಗಿ ಇವಷ್ಟು ಜಾಗವನ್ನ ನಾವು ನಿಮಗೆ ಕ್ಲಿಯರ್ ಮಾಡಿ ಕೊಡ್ತೇವೆ ಅಂತ ವಿನಂತಿ ಮಾಡಿದಾಗ ಮುಖ್ಯಾಧಿಕಾರಿಗಳು ಒಪ್ಕೋತಾರ. ಎಲ್ಲ ತಂಡವು ಇದೇ ಜಾಗದೊಳಗಿರುತ್ತ, ಎಲ್ಲರೂ ಇಲ್ಲೇ ಇರ್ತಾರ. ಅವಾಗ ನಾವೇನ್ ಮಾಡ್ತೀವಿ, ನಮ್ಮ ಅಂಗಡಿಗಳಲ್ಲಿರುವಂತಹ ಸಾಮಾನುಗಳನ್ನ ಅಂಗಡಿಗಳನ್ನ ತೆಗೆಯುವ ಸಲುವಾಗಿ ತೆಗೆಯುವ ಕಾರ್ಯದಲ್ಲಿ ನಾವೆಲ್ಲರೂ ನಿರತರಾದಾಗ ಮುಂದೆ 11:30 ನಮ್ಮ ಹೈಕೋರ್ಟಿನ ಉಚ್ಚ ನ್ಯಾಯಾಲಯದಿಂದ ನಮ್ಮ ವಕೀಲರು ಫೋನ್ ಮಾಡಿ ಹೇಳ್ತಾರ, ನಿಮಗ್ ತಡೆ ಆಜ್ಞೆ ಸಿಕ್ಕಿದೆ ಅಂತಂದಾಗ ಮುಂದೆ 12:41 ನಮಗೆ ಮೊಬೈಲಿಗೆ ಆರ್ಡರ್ ಕಾಪಿ ಬರುತ್ತೆ, ಉಚ್ಚ ನ್ಯಾಯಾಲಯದ ಆರ್ಡರ್ ಕಾಪಿ ಬರುತ್ತೆ. ಆ ಆರ್ಡರ್ ಕಾಪಿಯನ್ನು ತೆಗೆದುಕೊಂಡು ನಾವು ಮುಖ್ಯಾಧಿಕಾರಿಗೆ ತೋರಿಸ್ತೇವೆ. ಮನೆ ಮುಖ್ಯಾಧಿಕಾರಿಗಳೇ, ದಯವಿಟ್ಟು ಇದನ್ನು ಪರಿಶೀಲಿಸ್ರಿ, ಜಿಲ್ಲಾಡಳಿತದ ಜೊತೆಗೆ ಇದನ್ನ ಕೇಳ್ರಿ, ಈ ತೆರವು ಕಾರ್ಯಾಚರಣೆ ಇಲ್ಲಿಗೆ ನಿಲ್ಲಿಸ್ರಿ, ದಯವಿಟ್ಟು ನಮಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ರಿ ಅಂತ ಕೇಳಿದಾಗ ಪುಣ್ಯಾತ್ಮ ಯಾವುದೇ ಕಾನೂನನ್ನ ಪರಿಗಣಿಸದನ್ನ ಉಲ್ಲಂಘಿಸಿ ಅಲ್ಲಿ ನಿಶ್ಚಯ ಮಾಡಿ ಏನ್ ಮಾಡ್ತಾರ, ಎಲ್ಲ ತಮ್ಮ ತಂಡವನ್ನ ಅಲರ್ಟ್ ಮಾಡಿ ತೆರವು ಕಾರ್ಯಾಚರಣೆಗೆ ಮುಂದೆ ಹಾಕ್ತಾರ. ಅವಸರದಿಂದ ಎಲ್ಲವನ್ನ ಬಿಡಿಸ್ಲಿಕ್ಕೆ ಹೊರಡ್ತಾರ. ನಾವು ಬೇಡ್ಕೊಳ್ತೇವಿ, ಕೇಳ್ಕೊಳ್ತೇವಿ, ಸ್ಟೇ ಆರ್ಡರ್ನ ಇಡೀ ಸಾರ್ವಜನಿಕವಾಗಿ ತೋರಿಸ್ತೇವಿ, ಯಾವುದಕ್ಕೂ ಒಪ್ಪಿಕೊಳ್ಳದೆ ಕೊನೆಯದಾಗಿ ಎಲ್ಲವನ್ನ ನಾಶ ಮಾಡಿ ಇಲ್ಲಿ ಬೀಳಿಸಿ ಕೊನೆಯದಾಗಿ ಎಲ್ಲವೂ ಮುಗಿದ ಮೇಲೆ ಅವಾಗ ಹೇಳ್ತಾರೆ ಚೀಫ್ ಆಫೀಸರ್ ಮುಖ್ಯಾಧಿಕಾರಿ ಮೋಹನ್ ಜಾಧವ್ ಅವರು, ಇಲ್ಲ ಸ್ಟೇ ಆರ್ಡರ್ ಸಿಕ್ಕೈತಿ, ದಯವಿಟ್ಟು ಇಲ್ಲಿಗೆ ನಿಲ್ಲಿಸಿ ಅಂತೇಳಿ. ನಿಲ್ಲಿಸಿ ಅನ್ನಕಲ್ಲಿ ಏನೂ ಉಳಿದಿರೋದಿಲ್ಲ, ಎಲ್ಲವನ್ನ ಎಡವಿ ಮುಗಿಸ್ಬಿಟ್ಟಿರ್ತಾರ. ಅವಾಗ ನನ್ನ ಎಲ್ಲ ಸಮಾಜದ ಹಿರಿಯರು ಮತ್ತು ನಾವೆಲ್ಲರೂ ಯುವಕರು ಸೇರಿ ಏನ್ ಮಾಡ್ತೇವೆ, ಈ ಹೋರಾಟವನ್ನ ಕೈಗೆತ್ಕೋತೇವೆ. ನಮಗಾಗಿರುವಂತ ಅನ್ಯಾಯ, ದಲಿತರ ಮೇಲೆ ಆಗಿರುವಂತಹ ದೌರ್ಜನ್ಯವನ್ನ ಖಂಡಿಸಿ ನಾವು ಹೋರಾಟ ಕೂತ್ಕೋತೇವೆ. ಹೋರಾಟಕ್ಕೆ ಕೂತಂತ ಇವತ್ತಿಗೆ ನಾವು ಹೋರಾಟಕ್ಕೆ ಇಳಿದು 11 ದಿನಗಳಾಯ್ತು. ಅಹೋರಾತ್ರಿ ಧರಣಿಯನ್ನ ನಾವು ಪ್ರಾರಂಭ ಮಾಡಿ 11 ದಿನಗಳು ಕಳೆದವು. ಮೊದಲ ಹೋರಾಟದ ದಿನಗಳಲ್ಲಿ ನಾವು ಹೋರಾಟ ಪ್ರಾರಂಭ ಮಾಡಿದ ಮೊದಲ 5 ದಿನಗಳು ನಮ್ದು ರಸ್ತೆ ಮೇಲೆ ಹೋರಾಟವನ್ನ ಮಾಡ್ತಿರುವಾಗ ತಾಳಿಕೋಟೆಯ ಗಣ್ಯರು, ಎಲ್ಲ ಸಮಾಜದ ಪ್ರಮುಖರು, ನನ್ನ